ಮಳೆ ಗಾಳಿ ಆರ್ಭಟಕ್ಕೆ ರಟ್ಟಿಹಳ್ಳಿ ಪಟ್ಟಣ ಜನತೆ ವಿಲ ವಿಲ. ಹೌದು ಪ್ರಿಯ ವೀಕ್ಷಕರೇ, ನೆನೆಯ ದಿವಸ ಅಂದ್ರೆ ದಿನಾಂಕ ಇಪ್ಪತ್ತೇಳು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಭಾನುವಾರ ದಿವಸ ಹಾವೇರಿ ಜಿಲ್ಲೆ ರಟ್ಟಿಹಳ್ಳಿ ತಾಲೂಕಿನ ರಟ್ಟಿಹಳ್ಳಿ ಪಟ್ಟಣದಲ್ಲಿ ಭಾರೀ ಗಾಳಿ ಮಳೆಯಿಂದಾಗಿ ಕೆಲವೊಂದು ಅಂಗಡಿ ಮುಂಗಟ್ಟುಗಳು ಸೇರಿದಂತೆ ಮನೆಗಳು ಧರೆಗುರುಳಿದೆ. ವಿದ್ಯುತ್ ಕಂಬಗಳು, ಗಿಡ ಮರಗಳು ಭಾರಿ ಮಳೆ ಗಾಳಿಯಿಂದ ಧರೆಗುರುಳಿರೋದ್ರಿಂದ ಅಕ್ಕಪಕ್ಕ ನೆಲೆಸಿರುವ ವಾಹನಗಳು ಸಂಪೂರ್ಣ ಜಖಂಗೊಂಡಿದೆ. ಅಲ್ಲದೆ ಮನೆಯ ಮೇಲ್ಛಾವಣಿಗಳು ಹಾಕಿರುವ ಸೀಟುಗಳು ಹಾರಿ ಹೋಗಿ ಮತ್ತು ಕಿಂಗ್ ಬಜಾರ್ ಸೇರಿ ಖಾಸಗಿ ಶಾಲೆಗಳ ಮೇಲ್ಛಾವಣಿ ಹಾರಿ ಹೋಗಿರೋದ್ರಿಂದ ಸುಮಾರು ಲಕ್ಷಾಂತರ ಮೌಲ್ಯದ ಯಂತ್ರ ಉಪಕರಣಗಳು, ದಿನಬಳಕೆ ವಸ್ತುಗಳು ಅಪಾರ ಮಟ್ಟದಲ್ಲಿ ಹಾಳಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಸ್ಥಳಕ್ಕೆ ದೌಡಾಯಿಸಿ ಸದಾ ಅಧಿಕಾರಿಗಳು ವಿದ್ಯುತ್ ಕಂಬಗಳನ್ನು ಹಾಗೂ ಮರ ಗಿಡಗಳ ತೆರವುಗೊಳಿಸುವ ಕಾರ್ಯಾಚರಣೆಯಲ್ಲಿ ತೊಡಗಿದೆ. ಇಲ್ಲಿರುವ ಸ್ಥಳೀಯ ನಿವಾಸಿಗಳಾದ ನಿನ್ನೆ ಮಳೆ ಗಾಳಿಯಿಂದಾಗಿ ಅವಘಡದ ಬಗ್ಗೆ ಎಳೆ ಎಳೆಯಾಗಿ ನಮ್ಮ ಮಾಧ್ಯಮದೊಂದಿಗೆ ಮಾತನಾಡಿದ ಬಾಬು ಸಾಬ್ ಜಡದಿ ಹಾಗೂ ಪರಮೇಶ್ವರ್ ಕಟ್ಟೆಕಾರ್ ಮತ್ತು ರಟ್ಟಿಹಳ್ಳಿ ಪಟ್ಟಣದಲ್ಲಿ ಮಳೆ ಗಾಳಿಯಿಂದಾಗಿ ಅನೇಕ ಅಂಗಡಿ ಮಳಿಗೆಗಳು ಬಿದ್ದಿದೆ. ಅಪಾರ ಪ್ರಮಾಣದ ದಿನಬಳಕೆ ವಸ್ತುಗಳು ಹಾಳಾಗಿದೆ. ಕೂಡಲೇ ಸರ್ಕಾರ ಹಾನಿಗೊಳಗಾದ ಕುಟುಂಬಗಳಿಗೆ ಸೂಕ್ತ ಪರಿಹಾರ ಒದಗಿಸುವಂತೆ ಒತ್ತಾಯಿಸಿದರು. ವರದಿಗಾರರು ಕಲಂದರ್ ಯಲಿದಹಳ್ಳಿ.
ಸರ್ ನಮಸ್ಕಾರ, ತಮ್ಮ ಹೆಸರು?
ಸರ್ ನಮಸ್ತೆ, ಪರಮೇಶ್ವರಪ್ಪ ಕಟ್ಟೇಕರ್ ಅಂತ ಹಾವೇರಿ ಜಿಲ್ಲಾ ಕೆ ಡಿ ಪಿ ಸದಸ್ಯನಾಗಿ ಇದ್ದಾನೆ, ಸಾರ್ವಜನಿಕ ಸೇವೆಯಲ್ಲಿ ತೊಡಗಿದ್ದಾನೆ.
ಹಾಂ,
ಒಬ್ಬ ನಮ್ಮ
ಏನು ಈ ಹಿಂದೆ ಈ ನಿನ್ನೆ ಆದಂಥ ಘಟನೆ, ಮಳೆ ಮತ್ತು ಗಾಳಿಯಿಂದ ಇದಾದಂಥ ರೋಷ್,
ಸರ್, ಅದಕ್ಕೆ ನಿನ್ನೆ ಸುಮಾರು ನಾಲ್ಕೂವರೆಯಿಂದ ಐದು ಗಂಟೆಗೆ, ನಾಲ್ಕರಿಂದ ಐದು ಗಂಟೆ ಸುಮಾರು ಬಿರುಗಾಳಿ ಆನೆಕಲ್ಲು ಹೊಡೆತಕ್ಕೆ ಈ ಮೇಲೆ ಛಾವಣಿ ಎಲ್ಲ ಆಗಿದೆ. ಪಾಪ ಒಂದು ಮೊನ್ನೆ ಮೊನ್ನೆ ಬಿಸ್ನೆಸ್ ಸುಮಾರು ಒಂದು ನೂರು ಜನರಿಗೆ ನಮ್ಮ ರಟ್ಟೀಹಳ್ಳಿ ಲೋಕದಲ್ಲಿ ನಿರುದ್ಯೋಗಿಗಳಿಗೆ ಕೆಲಸ ಕೊಡ್ಬೇಕನ್ನೋ ಒಂದು ಆಸೆ ಕಂಡು ದೊಡ್ಡ ಕಂಪ್ನಿನ ಪ್ರಾರಂಭ ಮಾಡಿದ್ದಾನೆ. ಪ್ರಾರಂಭದಲ್ಲಿ ಅವನಿಗೆ ಭಾಳ ತೊಂದರೆ ಆಗಿದೆ. ನೋಡಿ, ಇಂಪಾರ್ಟೆಂಟ್ ಬಟ್ಟೆಗಳು ಇದು ನೋಡಿ, ಇದು ಎರಡು ಸಾವಿರದ ನೂರ ಎಂಬತ್ತೆಂಟು ರೂಪಾಯಿ ಇಂಥ ಇಂಪಾರ್ಟೆಂಟ್ ಬಟ್ಟೆಗಳು ಕೂಡ ಇದೆ. ಇದರಲ್ಲಿ ನೋಡಿ ಜಿ ಎಸ್ ಟಿ ಬಿಲ್ಲೆಲ್ಲ ಇದೆ. ಇದು ಭಾಳ ಹಾನಿಯಾಗಿದೆ. ಇದಕ್ಕೆ ಏನಾರ ನಮ್ಮ ಸರ್ಕಾರ ಇವನಿಗೆ ಏನಾದರೂ ಸ್ವಲ್ಪ ಪರಿಹಾರ ಕೊಟ್ಟರೆ ಪಾಪ ಬದುಕ್ತಾನೆ. ಆಮೇಲೆ ನಮ್ಮ ಲೋಕಲ್ ಇರೋ ನೂರಾರು ಜನರಿಗೆ ಇವು ನಿರುದ್ಯೋಗಿಗಳು ಬದುಕಕ್ಕೆ ಅವಕಾಶ ಐತಂತಂದು ನನ್ನ ನಮ್ಮ ಶಾಸಕರಿಗೆ ಹೇಳಿದ್ದೇನೆ. ಆಯ್ತು, ಇದು ತಹಸೀಲ್ದಾರ್ ಪರಿಹಾರ ಕೊಡೋಕೆ ಬರಲ್ಲ ಅಂದ್ರೆ ತಹಸೀಲ್ದಾರ್ಗೆ ಪವರ್ ಇಲ್ಲದ್ರೆ ನಮ್ಮ ಶಾಸಕರು ಇದೆ, ಶಾಸಕರ ವಿಶೇಷ ಅನುದಾನದಲ್ಲಿ ನಾನು ಬಂದು ಪರಿಶೀಲನೆ ಮಾಡಿ ನನ್ನ ಕಡೆದು ಎಷ್ಟಾಗುತ್ತೆ ಅಷ್ಟು ನಿಮ್ಮ ದೋಸ್ತಿಗೆ ಆಮೇಲೆ ಸಾರು.
ಸರ್, ನನ್ನ ಹೆಸರು ಆನಂದ್ ಟಿ ಲಮಾಣಿ ಅಂತೇಳಿ.
ಈ ಘಟನೆ ಯಾವಾಗಾಯಿತು?
ಸರ್, ನಿನ್ನೆ ಇಪ್ಪತ್ತೇಳನೇ ತಾರೀಕು ನಿನ್ನೆ ದಿನ ಸುಮಾರು ನಾಲ್ಕೂವರೆ ನಂತರ ನಮ್ಮದು ಕಿಂಗ್ಸ್ ಬಜಾರು ರಟ್ಟಿಹಳ್ಳಿ, ನಾವು ಒಂದು ಅನೇಕ ಕನಸನ್ನು ಕಟ್ಕೊಂಡು ಅನೇಕ ಸಾಲ ಮೂಲ ಎಲ್ಲ ಮಾಡಿ ಕೆಲವರಿಂದ ಇನ್ವೆಸ್ಟ್ ಎಲ್ಲ ತಗೊಂಡು ಈ ಒಂದು ಕಿಂಗ್ಸ್ ಬಜಾರ್ ಅನ್ನೋ ಒಂದು ಶಾಪನ್ನು ನಾವು ರೆಡಿ ಮಾಡಿಕೊಂಡು ನಾವು ಬಿಸ್ನೆಸ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ವಿ. ಆದರೆ ನಿನ್ನೆ ಇಪ್ಪತ್ತೇಳನೇ ತಾರೀಕು ನಾಲ್ಕೂವರೆಗೆ ಇಲ್ಲಿ ಎಕ್ದಮ್ ಭೀಕರವಾಗಿ ಬೀಸಿದ ಬಿರುಗಾಳಿಗೆ ನಮ್ಮ ಏನು ಅಂಗಡಿ, ನಮ್ಮ ಕಿಂಗ್ಸ್ ಬಜಾರ್ ಅಂಗಡಿಯ ಮೇಲ್ಛಾವಣಿ ಎಲ್ಲ ಹಾರೋಗಿದೆ. ಈಗೆಲ್ಲ ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಸರಿಸುಮಾರು ಎಪ್ಪತ್ತು ಎಂಬತ್ತು ಲಕ್ಷಕ್ಕಿಂತ ಹೆಚ್ಚಿನ ಒಂದು ವಸ್ತುಗಳು ನೀರಲ್ಲಿ ನಿನ್ನೆ ಹೋಗಿದೆ. ಮತ್ತು ಎರಡು ಗೋಡಂಗಳಲ್ಲೂ ಕೂಡ ನಮ್ಮ ಅನೇಕ ಎಲೆಕ್ಟ್ರಾನಿಕ್ ಐಟಮ್, ಫರ್ನಿಚರ್ ಐಟಮ್ ಮತ್ತು ಸೋಫಾ ಸೆಟ್ಗಳೆಲ್ಲ ಭಾಳ ಲಾಸ್ ಆಗಿದೆ ಸರ್. ಅನೇಕ ಜನರಿಗೆ ಉದ್ಯೋಗ ಕೊಡಬೇಕು, ಏನೋ ನನ್ನಿಂದ ಸಹಾಯ ಆಗ್ಬೋದು ಅಂಥೇಳಿ ನಾನೇನೋ ಒಂದು ಕನಸು ಕಟ್ಕೊಂಡು ಸಾಲ ಎಲ್ಲ ಮಾಡ್ಕೊಂಡು ಇಷ್ಟು ಮಾಡಿದೆ. ಆದರೆ ದುರಾದೃಷ್ಟ ಏನಾಗಿದೆ ಅಂದರೆ ನಿನ್ನೆ ಆ ಬಿರುಗಾಳಿ ನಮ್ಮ ಜೀವನವನ್ನೇ ಹಾಳು ಮಾಡಿಬಿಟ್ಟಿದೆ ಸರ್.
ಸ್ಥಳೀಯ ಅಧಿಕಾರಿಗಳಿಗೆ ಈ ಬಗ್ಗೆ ಏನಾರ ದೂರು ಸಲ್ಲಿಸಿದ್ರ?
ಹಾಂ ಸರ್, ನಿನ್ನೆ ದಿನ ನಮ್ಮ ಎಲ್ಲ ನಮ್ಮ ಮುಖಂಡರುಗಳೆಲ್ಲ ಸೇರಿಕೊಂಡು ಸೊ ಇಲ್ಲಿ ತಹಸೀಲ್ದಾರ್ ಆಫೀಸಿಗೆ ಮತ್ತು ನಮ್ಮ ಶಾಸಕರ ಗಮನಕ್ಕೂ ತಂದಿದ್ದಾರೆ.
ಮಾತಾಡಕ್ಕೆ.
ಇನ್ನೇ ನಿನ್ನೆ ಮಳೆ ಗಾಳಿ ಆದರೆ ಇದು ನನಗೆ ಐವತ್ತೆಂಟು ವರ್ಷ ಮಳೆ ಬಂದಿದ್ದು ನೋಡಿದ್ದೇನೆ, ಬಟ್ ಇಂಥ ಗಾಳಿ ಬಂದಿದ್ದು ಯಾವಾಗೂ ನನ್ನನ್ನು ಸರ್ವಿಸ್ನಾಗೆ ನೋಡಿಲ್ಲ.
ಹ್ಞೂ
ಆದರೆ ಈ ಸಣ್ಣ ಪುಟ್ಟ ಮಾಡ್ಕೊಂಡು ತಿನ್ನೋರಿಗೆ ಭಾಳ ದೊಡ್ಡ ಅನಾಹುತ ಆಗೈತೆ. ಈ ಸ್ಕೂಲ್ ಆಯಿತು, ಕಾಲೇಜ್, ಇದು ಪರ್ಸ್ ಪ್ಯಾಡಿ ಪ್ಯಾರಡೈಸ್ ಕಾಲೇಜ್ ಅಂತ ಹೇಳಿ ಸ್ಕೂಲ್ ಅಂತ ಹೇಳಿ ಪಾಪ ಅವ್ನು ಬಡವನಾಗಿ ಒಂದು ಮೇಲೆ ಒಂದು ಕನಸು ಕಟ್ಕೊತಿದ್ದ.
ಹ್ಞೂ
ಆ ಕನಸಂದು ನೋಡಿದರೆ ಪೂರಾ ಮೇಲ್ಛಾವಣಿ ಹಾರಿ ಒಂದು ಸುಮಾರು ಒಂದು ಏಳೆಂಟು ಲಕ್ಷ ರೂಪಾಯಿ ಒಂದು ಹಾನಿಯಾಗಿದೆ. ಹತ್ಕೊಂತ ಕುಂತಿದ್ದಾನೆ ಆತ. ಅವ್ರಿಗೆ ಏನು ಮಾಡಬೇಕು ಅನ್ನೋದು ದೋಚಕ್ಕಾಗ್ತಾ ಇಲ್ಲ. ಇದೇ ಥರ ಬ ಕಿಂಗ್ಸ್ ಬಜಾರ್ ಅಂಥೇಳಿ ಅವನೊಂದು ಸುಮಾರು ನೂರು ಜನ ನೂರೈವತ್ತು ಜನ ಕೆಲಸ ಕೊಡ್ಬೇಕಂತ ಹೇಳಿ ಅವನು ಒಂದು ಮನಸ್ಸಿನಲ್ಲಿ ಒಂದು ಇಟ್ಕೊಂಡಿದ್ದ. ಅನ್ನುವ ಇದು ಆನಂದ್ ಲಮಾಣಿ ಅಂಥೇಳಿ ಅವನದು ಸುಮಾರು ಒಂದು ಅರವತ್ತೆಪ್ಪತ್ತು ಲಕ್ಷ ರೂಪಾಯಿ ಗೋಡಂಬಿ ಗಿಡಮ್ ಎಲ್ಲ ಹಾಳಾಗಿ ಅವನು ನೊಂದಿದ್ದಾನೆ. ಇದೇ ಥರ ತೋಟಗಂಟೆ ಅಂಥೇಳಿ ಅಲ್ಲಿ ಮನೆಗಳು, ಬಡವರ ಮನೆಗಳು ಎಲ್ಲ ಮೇಲ್ಛಾವಣಿ ಹಾಳಾಗಿ ಅವರು ಮನೆಗೆ ತಂದಂಥ ಧಾನ್ಯಗಳು ಸ್ಟಾಕ್ ಮಾಡಿ ಅವೆಲ್ಲ ನೀರು ಪಾಲಾಗಿದ್ದಾವೆ. ಇವೆಲ್ಲ ನಾವು ನೋಡಿದರೆ ಎಲ್ಲೇ ಒಂದು ಏನ ಇದು ಆಗಬಾರ್ದಿದ್ದ ಘಟನೆ ಇದು, ಆ ಥರ ಇದು ಘಟನೆ ಆಗಿಟ್ಟಿದೆ. ಇದಕ್ಕೆ ಯಾರು ಹೊಣೆ ಅಂದರೆ ಇದಕ್ಕೆ ಯಾರೂ ಹೊಣೆಗಾರ ಆಗೋದಿಲ್ಲ. ದೇವರ ಸೃಷ್ಟಿ ಪರಮಾತ್ಮನೇ ಇದಕ್ಕೆ ಹೊಣೆಗಾರ ಆಗ್ತಾನೆ. ಆ ದಿನದ ನಾವು ಏನು ಮಾಡಬೇಕಪ್ಪ ಅಂದರೆ ಒಂದು ಸಣ್ಣ ಪುಟ್ಟ ಆಸೆ ಅಂತ ಇಟ್ಕೊಂಡಿದ್ವಿ. ನಮ್ಮ ಸ್ಥಳೀಯ ಅಧಿಕಾರಿಗಳಾಗಲಿ, ಸಿ ಒ ಆಗಲಿ, ಬಂಟಲ್ ಪಂಚಾಯತಿ, ತಹಸೀಲ್ದಾರರಾಗಲಿ, ಇವರೆಲ್ಲ ಗಮನಕ್ಕೆ ತಂದಿದ್ದೇವೆ.
ಈಗಾಗಲೇ ಅವ್ರು ಕೂಡ ಮಾತಾಡಿದಾರ?
ಒಂದು ರೌಂಡ್ ಎಲ್ಲ ಮಾತುಕತೆ ಆಗಿದೆ. ಅವ್ರೇನು ಅವರು ಅಧಿಕಾರಿಗಳು ಏನಾರು ಆಯ್ತಪ್ಪ ನಾವು ನೋಡ್ತೇವೆ ಮಾಡ್ತೇವೆ ಅಂತಂದು ಹೇಳಿ ಆಶ್ವಾಸನೆ ಕೊಟ್ಟಿದ್ದಾರೆ.
ಏನಂತ ಇದಾರೆ ಅಧಿಕಾರಿಗಳು? ಏನಂತ ಇದಾರೆ?
ತದನಂತರ ನಾವು ಎಮ್ ಎಲ್ ಎವ್ರಿಗೂ ಕಾಲ್ ಮಾಡಿದ್ದೇವೆ. ಅವರು ಊರಲ್ಲಿ ಇಲ್ಲ, ಬೆಂಗಳೂರಿಗೆ ಹೋಗಿದ್ದಾರೆ. ಅವ್ರೇನಂದ್ರು ಈ ಥರ ಆಗೈತೆ ಸರ್ ಅಂದರೆ ಎಲ್ಲ ವಿಡಿಯೋ ಗಿಡಿಯೋ ಮಾಡಿ ಇಟ್ಕೊಡ್ರಿ, ನಾವು ಬಂದು ಅದನ್ನೇನು ಸರಿ ಮಾಡ್ತೀವಿ ಅನ್ನೋದು ಅವರು ಭರವಸೆ ಕೊಟ್ಟಿದ್ದಾರೆ. ಬಟ್ ಈಗ ಒಂದು ಅಲ್ಲಿ ಕನಿಷ್ಠ ಒಂದು ನೂರು ರೂಪಾಯಿ ಅವ್ರಿಗೆ ಲಾಸ್ ಆಗೈತೆ, ಒಂದು ಹತ್ತು ರೂಪಾಯಿನಾರು ಅವ್ರು ಕೊಟ್ಟರೆ ಆ ಬಡವ್ರಿಗೆ ಜೀವನೋದ್ಧಾರಕ್ಕೆ ಏನಾರು ಆಗ್ಬೋದು ಅಂತ ನಮ್ಮ ಆಸೆ ಇರ್ತದೆ.
ಒಟ್ಟಾರೆ ನಿನ್ನೆ ಆದ ಘಟನೆಗೆ.